ಈ ರೀತಿ ಸಿಂಪ್ಟಮ್ಸ್ ಕಾಣಿಸಿದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗೋದು ಗ್ಯಾರಂಟಿ ಅಂತೆಲ್ಲ ಬರ್ತಾ ಇರುತ್ತೆ. ಏನು ಸಿಂಪ್ಟಮ್ಸ್ ಇರುತ್ತೆ ಸರ್ ಹಾರ್ಟ್ ಅಟ್ಯಾಕ್ ಆಗೋದಕ್ಕಿಂತ ಮುಂಚೆ ಗೊತ್ತಾಗುತ್ತಾ ಹೇಗೆ ಅಂತ?
ಹೃದಯಾಘಾತದ ಮುಖ್ಯ ಚಿಹ್ನೆ ಅಂದರೆ ಎದೆ ನೋವು. ಸಾಧಾರಣವಾಗಿ ಎದೆಯ ನಡುಭಾಗದಲ್ಲಿ ನೋವು ಬರುತ್ತೆ. ಸಾಧಾರಣವಾಗಿ ಈ ನೋವು ಬಹಳ ತೀವ್ರವಾಗಿರುತ್ತೆ. ಕೆಲವೊಮ್ಮೆ ಈ ನೋವು ಎಡ ತೋಳಿಗೆ, ಎಡ ಕೈಗೆ, ಕೆಲವೊಮ್ಮೆ ಬಲ ತೋಳಿಗೆ, ಬಲ ಕೈಗೆ, ಕುತ್ತಿಗೆಗೆ, ಬೆನ್ನಿಗೆ ಹರಡಬಹುದು. ಈ ಥರ ನೋವು ಬಂದಾಗ ಕೆಲವರಿಗೆ ಹೆಚ್ಚಾಗಿ ಬೆವರು ಬರುತ್ತೆ. ಕೆಲವೊಬ್ಬರಿಗೆ ಹೃದಯಾಘಾತ ಆದಾಗ ಎದೆ ನೋವು ಬರೋದಿಲ್ಲ, ತುಂಬ ಸುಸ್ತಾಗ್ತಾರೆ ಅಥವಾ ಹೆಚ್ಚಾಗಿ ಉಸಿರಾಡೋದಕ್ಕೆ ತೊಂದರೆ ಆಗುತ್ತೆ. ಕೆಲವರು ಜ್ಞಾನ ತಪ್ಪಿ ಬಿದ್ದೋಗ್ತಾರೆ. ಇವೆಲ್ಲ ಕೆಲವು ಅನ್ಯೂಶುವಲ್ ಸಿಂಪ್ಟಮ್ಸ್. ಎದೆ ನೋವು, ಉಸಿರಾಟಕ್ಕೆ ತೊಂದರೆ, ಹೆಚ್ಚಾಗಿ ಬೆವತ್ಕೊಳ್ಳೋದು, ಜ್ಞಾನ ತಪ್ಪಿ ಬೀಳೋದು, ಎದೆ ಬಡಿತ ಹೆಚ್ಚಾಗೋದು, ಇವು ಹೃದಯಕ್ಕೆ ಸಂಬಂಧಿತವಾದಂಥ ಚಿಹ್ನೆಗಳು. ಈ ಥರ ಇದ್ದಾಗ ವೈದ್ಯರ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೋಬೇಕು. ಈ ಒಂದು ಚಿಹ್ನೆ ಬಂದಾಗ ಖಂಡಿತ ಅದು ಹೃದಯಾಘಾತ ಅಂತ ಯಾರೂ ಹೇಳಿಕ್ಕೆ ಬರೋದಿಲ್ಲ. ಬಹಳಷ್ಟು ಸಲ ವೈದ್ಯರ ಹತ್ರ ರೋಗಿ ಹೋಗ್ತಾರೆ, ಆ ವೈದ್ಯರು ಅವ್ರಿಗೆ ಹೇಳೋ ಚಿಹ್ನೆ ಕೇಳಿಬಿಟ್ಟು ನಿಮಗೆ ಖಂಡಿತ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಆಮೇಲೆ ಪರೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ ಅದು ಹಾರ್ಟಿಗೆ ಸಂಬಂಧಿತವಾದದ್ದು ಅಲ್ವೇ ಅಲ್ಲ, ಗ್ಯಾಸ್ಟ್ರೈಟಿಸ್ ಇತ್ತು ಅಂತ. ಇನ್ನೊಮ್ಮೆ ಕೆಲವು ಏನಾಗುತ್ತೆ, ರೋಗಿ ಬಂದು ಎದೆ ನೋವು ಬರ್ತಾ ಇದೆ, ನನಗೆ ಇದು ಗ್ಯಾಸ್ಟ್ರಿಕ್ ಟ್ರಬಲ್ ಅಂತ ಹೇಳ್ಕೊಳ್ತಾರೆ. ಆಮೇಲೆ ಪರೀಕ್ಷೆ ಮಾಡಿ ನೋಡಿದಾಗ ಅದು ಹೃದಯಾಘಾತ ಆಗಿರುತ್ತೆ. ಬಹಳಷ್ಟು ಸಲ ಪರೀಕ್ಷೆಗಳು ಮಾಡಿದ ಮೇಲೂ, ಟೆಸ್ಟ್ ಮಾಡಿದ ನಂತರ ಸಹ ಇದು ಹಾರ್ಟ ಅಲ್ವಾ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ರೀಲ್ಸ್ನವರು ಇಲ್ಲಿ ಪೇಯ್ನ್ ಬಂದರೆ ಇದು ಹಾರ್ಟ್ ಅಟ್ಯಾಕು, ಇಲ್ಲಿ ಪೇಯ್ನ್ ಬಂದರೆ ಇದು ಸ್ಟ್ರೋಕು ಅಂತೆಲ್ಲ ಹೇಳಿಬಿಟ್ರೆ ಅದನ್ನೆಲ್ಲ ನಾವು ಸುಲಭವಾಗಿ ನಂಬಾರ್ದು. ವೈಜ್ಞಾನಿಕವಾಗಿ ಯಾರು ಇದ್ರ ಬಗ್ಗೆ ನುರಿತ ವೈದ್ಯರು ಇರ್ತಾರೋ ಅವ್ರದ್ದು ಒಪಿನಿಯನ್ ನಾವು ತಗೊಳ್ಬೇಕು. ಯಾವುದೇ ರೀತಿ ಡೌಟ್ ಇದ್ದರೆ, ಸಂಶಯ ಇದ್ದರೆ, ನನಗೆ ಹೃದಯಾಘಾತ ಆಗ್ತಿದೆ ಅಥವಾ ನನಗೆ ಹೃದಯ ಸಂಬಂಧಿತವಾದಂಥ ಚಿಹ್ನೆ ಇದೆ ಅಂತಂದರೆ ರೀಲ್ಸ್ ನೋಡೋ ಬದಲು ವೈದ್ಯರನ್ನು ಕಾಣೋದು ಒಳ್ಳೆಯದು.
ಸರ್, ಗೃಹಿಣಿಯರಿಗೆ ಅತಿ ಹೆಚ್ಚು ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ ಅನ್ನುವಂಥದ್ದು ಒಂದು ವರದಿ ಬೆಳಗ್ಗೆ ನಾನು ನೋಡ್ತಾ ಇದ್ದೆ, ಅದು ನಿಜನಾ, ಏನು ಹೇಳ್ತೀರಿ ಅಂತ?
ಸ್ಟಡೀಸ್ ಏನು ತೋರಿಸುತ್ತೆ ಅಂತಂದರೆ ಹೃದಯ ರೋಗಗಳು ಗಂಡಸರಿಗೆ ಹೆಚ್ಚು. ಚಿಕ್ಕ ವಯಸ್ಸಿನಲ್ಲಿ ಹೆಂಗಸರಿಗೆ ಈ ಹಾರ್ಮೋನ್ಸ್ನಿಂದ ಪ್ರೊಟೆಕ್ಷನ್ ಬರೋದ್ರಿಂದ ಮಿನೋಪಾಸ್ ಆಗೋವರೆಗೂ ಅವ್ರಿಗೆ ಅಷ್ಟು ಹೆಚ್ಚಾಗಿ ಹೃದಯಾಘಾತಗಳು ಆಗೋದಿಲ್ಲ. ಅದಾದ ನಂತರ ಅವ್ರಿಗೂ ಹೆಚ್ಚಾಗ್ತಾ ಹೋಗುತ್ತೆ. ಇಳಿ ವಯಸ್ಸಿನಲ್ಲಿ ಗಂಡಸರಿಗೂ ಹೆಂಗಸರಿಗೂ ಇಬ್ಬರಿಗೂ ಒಂದೇ ರೀತಿ ಪ್ರಮಾಣದಲ್ಲಿ ಹೃದಯಾಘಾತ ಆಗ್ಬೋದು. ಆದರೆ ಇದರಲ್ಲಿ ನಾನು ಒಂದು ವಿಷಯ ಹೇಳಲಿಕ್ಕೆ ಬಯಸ್ತೀನಿ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ಆಗುತ್ತೆ, ಮೆಡಿಕಲ್ ರಿಸರ್ಚ್ ಕೂಡ ಇದ್ರ ಬಗ್ಗೆ ಇದೆ. ಒಂದು, ಗೃಹಿಣಿಯರು ನೀವು ಹೇಳಿದ್ರಲ್ಲ, ಎಸ್ಪೆಷಲಿ ಅವರು ತಮಗಿರುವಂಥ ಚಿಹ್ನೆಗಳನ್ನ ಅಂಡರ್ ಪ್ಲೇ ಮಾಡ್ತಾರೆ, ಅಂದರೆ ತೋರಿಸ್ಕೊಳ್ಳೋದಿಲ್ಲ. ಅವರಿಗೆ ಭಯ ಏನಂದರೆ, ನನಗೆ ಎದೆನೋವು ಬರ್ತಾ ಇದೆ ಅಂತಂದರೆ ಆಸ್ಪತ್ರೆಗೆ ನನ್ನ ಕರ್ಕೊಂಡು ಹೋಗ್ತಾರೆ, ಆಗ ಮನೆ ಕೆಲಸ ನಿಂತೋಗುತ್ತೆ, ಮಗುಗೆ ಟಿಫಿನ್ ಕಟ್ಟೋಕ್ಕಾಗಲ್ಲ, ಮನೆಯವ್ರಿಗೆ ಇಸ್ತ್ರಿ ಮಾಡೋದಕ್ಕಾಗೋದಿಲ್ಲ. ಈ ರೀತಿ ತಮಗೆ ಕುಟುಂಬದ ಕಾಳಜಿಯಿಂದ ತಮಗಿರುವಂಥ ಚಿಹ್ನೆಗಳನ್ನ ತೋರಿಸ್ಕೊಳ್ಳದೆ ಬಹಳಷ್ಟು ಜನ ಸಫರ್ ಮಾಡ್ತಾರೆ. ಕೆಲವೊಮ್ಮೆ ಡಾಕ್ಟರ್ ಹತ್ರ ಹೋದ್ರೆ ಏನು ಆಪ್ರೇಷನ್ ಮಾಡಿಬಿಡ್ತಾರೋ ಅನ್ನೋ ಭಯಕ್ಕೂ ಕೂಡ ಇರ್ಬೋದು. ಆದರೆ ಒಂದು ನಾವು ನೋಡೋದೇನಂತಂದರೆ, ಮಹಿಳೆಯರು ತಮ್ಮ ಸಿಂಪ್ಟಮ್ಸ್ನ ಅಷ್ಟಾಗಿ ಹೇಳ್ಕೊಳ್ಳೋದಿಲ್ಲ. ಅದೇ ಒಂದು ಮನೆಯಲ್ಲಿ ಗಂಡಸು ಯಾರು earning member of the family ಇದ್ದಾರೆ ಅಂತ ಇಟ್ಕೊಳ್ಳಿ, ಅವ್ರಿಗೇನಾದರೂ ಸಣ್ಣದಾಗಿ ತೊಂದರೆ ಬಂದರೂ ಸಹ ಅದೇ ಮಹಿಳೆ ಗೃಹಿಣಿ ಅವ್ರನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ. ಸೊ ಇದೊಂದು ಏಸಿಮೆಟ್ರಿ ಇದೆ. ಇನ್ನೊಂದು ವೈದ್ಯಕೀಯವಾಗಿ ಪ್ರೂವ್ ಆಗಿರೋದೇನಂತಂದರೆ, ಗಂಡಸರು ಮತ್ತು ಹೆಂಗಸರು ಆಸ್ಪತ್ರೆಗೆ ಹೋದರೆ ಎಮರ್ಜೆನ್ಸಿನಲ್ಲಿ ಇವರು ನನಗೆ ಎದೆನೋವು ಬರ್ತಾ ಇದೆ ಅಂತ, ಅವರು ನನಗೆ ಎದೆನೋವು ಬರ್ತಾ ಇದೆ ಅಂತ ಹೇಳಿದಾಗ ಗಂಡಸರಿಗೂ ಹೆಂಗಸರಿಗೂ ಒಂದೇ ರೀತಿಯ ಪರೀಕ್ಷೆ, ಒಂದೇ ರೀತಿಯ ಚಿಕಿತ್ಸೆ ಸಿಗೋದಿಲ್ಲ ಅಂತ ಪ್ರಪಂಚದಲ್ಲಿ ಎಲ್ಲ ಕಡೆ ಪ್ರೂವ್ ಆಗಿದೆ. ಸಾಧಾರಣವಾಗಿ ಹೆಂಗಸರಿಗೆ ಬರುವಂಥ ಕಾಯಿಲೆಗಳು ಅಂದರೆ ಅವ್ರಿಗೇನು ಸಿಂಪ್ಟಮ್ಸ್ ಅವ್ರು ಹೇಳ್ಕೊಳ್ತಾರೋ ಅದ್ರ ಬಗ್ಗೆ ನಾವು ವೈದ್ಯಕೀಯ ವೃತ್ತಿಪರ medics and health care professionals ಅಂತ ಏನು ಹೇಳ್ತೀವೋ ಇದಕ್ಕೆ ಕಡಿಮೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಗಂಡಸರಿಗೆ ಬರೋದನ್ನು ಓ ಇದು ಹಾರ್ಟ್ ಅಟ್ಯಾಕ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಇದಕ್ಕೊಂದು ಮುಖ್ಯ ಕಾರಣ ಅಂತಂದರೆ, ಹೃದಯಾಘಾತದ ಚಿಹ್ನೆಗಳು ಏನು ಅಂತ ನೀವು ಕೇಳಿದ್ರಿ. ಇದೆಲ್ಲ ಸ್ಟಡಿ ಮಾಡಿರೋದು 100 ವರ್ಷಗಳಿಂದ ಸ್ಟಡಿ ಮಾಡ್ತಾ ಬಂದಿರೋದು ಹೆಚ್ಚಾಗಿ ಗಂಡಸರಲ್ಲಿ. ಸೊ ಹೆಂಗಸರಿಗೆ ಹೃದಯಾಘಾತದ ಚಿಹ್ನೆಗಳು ಬೇರೆ ಇರಬಹುದು, ಅವರು ಗಂಡಸರಿಗಿರುವಂಥ ಚಿಹ್ನೆಗಳೇ ಕಾಣಿಸದೇ ಇರ್ಬೋದು. ಆಗ ನಾವು ನಿಮಗಿರೋ ಚಿಹ್ನೆ ಹೃದಯಾಘಾತದ ಅಲ್ಲ ಅಂತ ಪರಿಗಣಿಸ್ಬೋದು. ಟೆಸ್ಟ್ ಮಾಡೋವಾಗಲೂ ಸಹ ಬೇಗ ಹೆಚ್ಚು ಟೆಸ್ಟ್ಗಳು ಗಂಡಸರಿಗಾಗುತ್ತೆ, ಕಡಿಮೆ ಹೆಂಗಸರಿಗಾಗುತ್ತೆ. ಪ್ರೊಸೀಜರ್ಸ್ ಆಗಲಿ, ಯಾವುದೋ ಒಂದು ಬೈಪಾಸ್ ಸರ್ಜರಿ ಇರ್ಬೋದು, ಸ್ಟೆಂಟಿಂಗ್ ಪ್ರೊಸೀಜರ್ ಆಗಿರ್ಬೋದು, ಯಾವುದೇ ನಾವು ರಿಸರ್ಚ್ ಟ್ರಯಲಲ್ಲಿ ನೋಡಿದ್ರು, ಯಾವುದೇ ಆಸ್ಪತ್ರೆಯಲ್ಲಿ ನೋಡಿದ್ರು ಗಂಡಸರಿಗೆ ಹೆಚ್ಚು ಪ್ರಾಮುಖ್ಯತೆ ಸಿಗುತ್ತೆ. ಇದು ಒಂದು ಏಸಿಮೆಟ್ರಿ ಇದೆ, ಇದು ಬದಲಾಗ್ತಾ ಇದೆ. ಈಗ ವೈದ್ಯರು ಕೂಡ ಇದನ್ನು ರೆಕಗ್ನೈಸ್ ಮಾಡ್ತಾರೆ that there is some difference in the care provided. ಅದಕ್ಕೋಸ್ಕರ ಈಗ ನಾವು ಇದನ್ನು ಅರ್ಥಕೊಂಡು ಹೆಂಗಸರಿಗೆ ಬೇರೆ ಥರದ ಚಿಹ್ನೆಗಳಿರ್ಬೋದು, ಅವರಿಗೆ ಬೇರೆ ಥರದ ಪರೀಕ್ಷೆಗಳು ಬೇಕಾಗ್ಬೋದು, ಅವರಿಗೆ ಕೂಡ ಹೃದಯಾಘಾತಗಳು ಆಗುತ್ತೆ, ಅದು ಎಷ್ಟೇ ತೀವ್ರವಾಗಿ ಆಗುತ್ತೆ, ಅದೇ ರೀತಿಯ ಚಿಕಿತ್ಸೆಗಳು ಗಂಡಸರಿಗೆ ಯಾವ ರೀತಿ ಕೊಡ್ತೀವೋ ಅದೇ ರೀತಿ ಚಿಕಿತ್ಸೆಗಳು ಕೊಡಬೇಕು ಅನ್ನೋದು ನಾವು ಈಗ ಹೆಚ್ಚು ಹೆಚ್ಚಾಗಿ ನಾವು ಅಂತಂದರೆ ಇಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲಿ ಎಲ್ಲ ಕಡೆಯೂ ಈ ಏಸಿಮೆಟ್ರಿ ಅನ್ನೋದೇನಿದೆ ಇದನ್ನು ಸರಿಪಡಿಸ್ತಾ ಇದ್ದಾರೆ. ಸೊ ಗೃಹಿಣಿಯರಿಗೂ ಮಹಿಳೆಯರಿಗೂ ವೃತ್ತಿಪರ ಮಹಿಳೆಯರಿಗೂ ಕೂಡ ಹೃದಯ ರೋಗಗಳು ಬರ್ಬೋದು, ಲೈಫ್ ಸ್ಟೈಲ್ ಡಿಸೀಸಸ್ ಬರ್ಬೋದು. ಇವತ್ತು ನಾವು ಆಹಾರ ವಿಹಾರ ಅಭ್ಯಾಸಗಳು ವ್ಯಾಯಾಮ ಇದ್ರ ಬಗ್ಗೆ ಏನು ಮಾತಾಡಿದ್ವೋ ಇದು ಎಲ್ಲರಿಗೂ ಅನ್ವಯ ಆಗುತ್ತೆ, ಬರೇ ಗಂಡಸರಿಗೆ ಅಂತಲ್ಲ, ಎಲ್ಲರಿಗೂ ಅನ್ವಯ ಆಗುತ್ತೆ. ಇವನ್ನೆಲ್ಲ ನಾವು ಅಳವಡಿಸ್ಕೋಬೇಕು.